ಮಹಿಳಾ ಸಮೃದ್ಧಿ ಯೋಜನೆಯನ್ನು ಯಾವ ರಾಜ್ಯ UT ಸರ್ಕಾರ ಪ್ರಾರಂಭಿಸಿದೆ? Option A Delhi, option B Uttarakhand, option C Jammu ಮತ್ತು ಕಾಶ್ಮೀರ, ಆಪ್ಷನ್ ಡಿ ಬಿಹಾರ. ಉತ್ತರ ದೆಹಲಿ. ಇತ್ತೀಚೆಗೆ ಸುದ್ದಿಯಲ್ಲಿ ಉಲ್ಲೇಖಿಸಲಾದ T-72 ಎಂದರೇನು? ಎ ಟ್ಯಾಂಕ್, ಬಿ ಕ್ಷುದ್ರಗ್ರಹ, ಸಿ ಜಲಾಂತರ್ಗಾಮಿ, ಡಿ ಕಪ್ಪು ಕುಳಿ. ಉತ್ತರ ಎ ಟ್ಯಾಂಕ್. 2025ರ ರುವಾಂಡಾನ ಚಾಲೆಂಜರ್ ಟೆನ್ನಿಸ್ ಟೂರ್ನಮೆಂಟ್ನಲ್ಲಿ ಡಬಲ್ಸ್ ಪ್ರಶಸ್ತಿಯನ್ನು ಗೆದ್ದವರು ಯಾರು? ಆಪ್ಷನ್ ಎ ಗೈ ಡೆನ್ ಜಾರ್ಡೆನ್ ಮತ್ತು ಝ್ಡೆನೆಕ್ ಕೊಲಾರ್, ಬಿ ಸಿದ್ಧಾಂತ್ ಬಾಂಥಿಯಾ ಮತ್ತು ಅಲೆಕ್ಸಾಂಡರ್ ಡಾನ್ಸ್ಕಿ, ಸಿ ಜೆಫ್ರಿ ಬ್ಲಾಕ್ನಿಯಕ್ಸ್ ಮತ್ತು ಝ್ಡೆನೆಕ್ ಕೋಲಾರ್, ಡಿ ವ್ಯಾಲೆಂಟೈನ್ ತೋಯರ್ ಮತ್ತು ಸಿದ್ಧಾಂತ್ ಬಾಂಥಿಯಾ.
ಉತ್ತರ ಆಪ್ಷನ್ ಬಿ ಸಿದ್ಧಾಂತ್ ಬಾಂಥಿಯಾ ಮತ್ತು ಅಲೆಕ್ಸಾಂಡರ್ ಡಾನ್ಸ್ಕಿ.
ಇತ್ತೀಚೆಗೆ ಯಾವ ದೇಶವು ಕ್ಲಸ್ಟರ್ ಬಾಂಬ್ಗಳನ್ನು ನಿಷೇಧಿಸುವ ಕ್ಲಸ್ಟರ್ ಮುನಿಷನ್ಸ್ ಸಮಾವೇಶದಿಂದ ಹೊರಬಂದಿತು? Option A Latvia, option B Estonia, option C Lithuania, option D Belarus.
ಉತ್ತರ ಆಪ್ಷನ್ ಸಿ ಲಿಥುವೇನಿಯಾ.
ಯಾವ ಸಮಾರಂಭದಲ್ಲಿ ನಷ್ಟ ಮತ್ತು ಹಾನಿ ನಿಧಿಯನ್ನು ಸ್ಥಾಪಿಸಲಾಯಿತು? Option A COP26, Glasgow 2021, option B COP27, Egypt 2022, option C COP25, Madrid 2019, option D COP28, Dubai 2023.
COP27, Egypt 2022.